ಕಳೆದೆರಡು ದಿನಗಳಿಂದ ಸುರಿದ ಭಾರೀ ಮಳೆಗೆ ಕಲಬುರಗಿ ನಗರದ ಹಲವೆಡೆ ಮಳೆ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ನಗರದ ವಿವಿಧೆಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಕಲಬುರಗಿ ನಗರದ ಬಹುತೇಕ ಬಡಾವಣೆಗಳು ಜಲಾವೃತವಾಗಿದ್ದು, ನಗರದ ಲಾಲ್ಗಿರಿ ಕ್ರಾಸ್ ಬಳಿ ಇರುವ ಮಹಾಲಕ್ಷ್ಮಿ ಲೇಔಟ್ನ ಅಪಾರ್ಟ್ಮೆಂಟ್ ಕೂಡ ಜಲಾವೃತವಾಗಿದ್ದು, ಜನಜೀವನ ಅಸ್ತವ್ಯಸ್ತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಮಹಾನಗರ ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್, ಮಹಾನಗರ ಪಾಲಿಕೆಯ ಮಹಾಪೌರ ಯಲ್ಲಪ್ಪ ನಾಯ್ಕೋಡಿ ಸೇರಿದಂತೆ ಅನೇಕ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸುಮಾರು 3-4 ದಿನದಿಂದ ಮಳೆ ಸತತವಾಗಿ ಸುರಿಯೋದ್ರಿಂದ ಹೆಚ್ಚಿನ ನೀರು ಮಳೆ ಬಂದು ಈ ಒಂದು ಲಾಳಗೇರಿ ಕ್ರಾಸ್ ಬಡಾವಣೆಯಲ್ಲಿ ಘನಶ್ಯಾಮ್ ಕಾಂಪ್ಲೆಕ್ಸು ಮತ್ತು ಪಕ್ಕದಲ್ಲಿರ್ತಕ್ಕಂಥ ಭಾಗ್ಯಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ಮನೆಗಳಿಗೆ ನೀರು ಒಗ್ಗಿ ಭಾಳಷ್ಟು ಹಾನಿ ಮಾಡಿದೆ. ಇವತ್ತು ಇದು ಶಾಶ್ವತವಾದಂಥ ಪರಿಹಾರ ಆಗಬೇಕಂತ ಹೇಳಿ ಈಗಾಗಲೇ ನಾವು 1 ಕೋಟಿ ರೂಪಾಯಿ ಡ್ರೈನೇಜ್ ಸಲುವಾಗಿ ಮಂಜೂರು ಮಾಡಲಾಗಿದೆ. ಅದನ್ನು ಲ್ಯಾಂಡ್ ಆರ್ಮಿಗೆ ಕೆಲಸ ವಹಿಸಲಾಗಿದೆ. ಕಮಿಷನರು ನಾವು ಈಗಾಗಲೇ ಸ್ಟ್ರಿಕ್ಟಾಗಿ ಸ್ಟಾರ್ಟ್ ಮಾಡಲಿಕ್ಕೆ ಹೇಳಿದ್ವಿ. ನಾಳೆಯಿಂದ ಅವ್ರು ಪ್ರಾರಂಭ ಆಗ್ತದೆ. ಮತ್ತು ಇದು ನೀರು ಕೂಡ ಹೋಗ್ತಕ್ಕಂಥದ್ದು ಎರಡು ವೇ ತೋರಿಸ್ತಾ ಇದ್ದಾರೆ. ಸಾರ್ವಜನಿಕರು ಎಲ್ಲರೂ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಯಾರು ಒಳ್ಳೆಯ ಟೆಕ್ನಿಕಲಿ ಸೌಂಡ್ ಇದ್ದಾರೆ, ಅದರಲ್ಲಿ UGDಯಲ್ಲಿ ಯಾವ ಕಡೆ ನೀರು ಹೋದರೂ ಸರಿ ಆಗ್ತದೆ ಸ್ಟಡಿ ಮಾಡಿ ಅವರನ್ನು ಕರೆಸಿ ಅಧ್ಯಯನ ಮಾಡಿ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ಲಿಕ್ಕೆ ಕೂಡ ಹೇಳಿದ್ದೀವಿ. ಅದನ್ನು ಕಮಿಷನರು ಯಾರ್ದು ಮಾತು ಕೇಳೋದಿಲ್ಲ. ಯಾರೇನಪ್ಪ ಅಂದ್ರೆ ಟೆಕ್ನಿಕಲಿಯನ್ನು ಕರೆಸಿ ಎಲ್ಲಿ ಹೋದ್ರೆ ಅನುಕೂಲ ಆಗ್ತದೆ ಅದರ ಪ್ರಕಾರ ಏನಪ್ಪ ಅಂದ್ರೆ ಕ್ರಮ ಕೈಗೊಂಡು ನೀರು ಯಾವತ್ತೂ ಯಾರ ಮನೆಗೂ ಹೋಗ್ಲಾರ್ದಂಗೆ ಅಷ್ಟು ಖರ್ಚು ಮಾಡಿ ನಾವು ಆದರೂ ಕೂಡ ಎಲ್ಲಿನೂ ತೊಂದರೆ ಆಗ್ಲಾರ್ದಂಗೆ ಯಾರಿಗೂ ತೊಂದರೆ ಆಗ್ಲಾರ್ದಂಥ ನಿರ್ಣಯವನ್ನು ಕೈಗೊಂಡು ಕೆಲಸ ಪ್ರಾರಂಭ ಮಾಡ್ಬೇಕಂತ ಹೇಳಿದ್ದೀವಿ. ಪ್ರಾರಂಭ ಆಗ್ತದೆ, ಜನರಿಗೆ ತೊಂದರೆ ತಪ್ತದಂತೆ ನಮ್ಮ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಪಾಟ್ನಲ್ಲಿ ಬಂದು ಬಡಾವಣೆ ಜನರು ನಾವೆಲ್ಲರೂ ಸೇರಿ ಇವತ್ತು ಆ ಕಮಿಷನರ್ಗೆ ತಿಳಿಸ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ನಾವು ಲಾಲ್ಗಿರಿ ಕ್ರಾಸ್ ಮತ್ತು ಫೈರ್ ಸ್ಟೇಷನ್ ಮುಂದೆ ಇಲ್ಲಿ ಮಳೆ ನೀರಿಂದನೇ ಏನು ಒಂದು ಬಾಳೆ ಕಾಂಪ್ಲೆಕ್ಸ್ ಮತ್ತು ಮಹಾಲಕ್ಷ್ಮಿ ಲೇಔಟಲ್ಲಿ ಜಲಾಮೃತ್ ಆಗಿತ್ತು 2 ದಿವಸದಿಂದನೇ. ಸೊ ಅದಕ್ಕೇ ನಾವು ಮಾನ್ಯ ಶಾಸಕರ ಜೊತೆಗೆ ಮತ್ತು ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರೇ ಮತ್ತು ನಮ್ಮ ಕಾರ್ಪೊರೇಷನ್ ಇಂಜಿನಿಯರ್ಸು ಇವರೆಲ್ಲರೂ ಇವತ್ತು ನಾವು ಇಲ್ಲಿ ವಿಸಿಟ್ ಮಾಡಿದ್ದೀವಿ. ನಿನ್ನೆನೂ ಮಾನ್ಯ ಶಾಸಕರು ಇಲ್ಲೇ ಬಂದಿದ್ದರು. ಅವರು ಕೂಡ ಫೋನ್ ಮುಖಾಂತರ ನನಗೆ ಹೇಳಿದರು, ಇದರಲ್ಲಿ ಭಾಳ ವರ್ಷದಿಂದನೇ ಇಲ್ಲಿ ಲಾಲ್ಗಿರಿ ಕ್ರಾಸ್ ಸಮಸ್ಯೆ ಇದೆ. ನಾವು ಈಗಾಗಲೇ ಒಂದು KKRDBಯಿಂದನೇ ಇಲ್ಲಿ ಏನಿದೆ ಡ್ರೈನ್ದು ವೆಂಟ್ ಏನಿದೆ ಅದು ಕಡಿಮೆ ಇದೆ. ಆ ಕಡಿಮೆ ವೆಂಟ್ ಇರೋ ಕಾರಣದಿಂದನೇ ಅದು ನೀರೇನು ಇರ್ತದೆ ಅದನ್ನು ಓವರ್ಫ್ಲೋ ಆಗಿ ಏನಿದೆ ಲೋ ಲೈಯಿಂಗ್ ಏರಿಯಾಸ್ ಎಲ್ಲೆಲ್ಲಿ ಇರ್ತದೆ ಅಲ್ಲಿ ಹೋಗ್ತಾ ಇದೆ. ಸೊ ಅದಕ್ಕೇ ಆ ವೆಂಟು ಜಾಸ್ತಿ ಮಾಡಿಕೊಂಡು ಅದರದ್ದು ವಿಡ್ತ್ ಜಾಸ್ತಿ ಮಾಡಿಕೊಂಡು ಇಲ್ಲಿ ಇದರಲ್ಲಿ 2 ಆಪ್ಷನ್ಸ್ ಇವೆ. ಒಂದು ಫೈರ್ ಸ್ಟೇಷನ್ ಹಿಂದ್ಗಡೆಯಿಂದನೇ, ಒಂದು ಡೈರೆಕ್ಟಾಗಿ ಮೇನ್ ರೋಡಿಂದನೇ ತೊಗೊಂಡು ಅಲ್ಲಿ ಲಾಲ್ಗಿರಿ ಕ್ರಾಸಿಂದನೇ ಏನು ನಮ್ಮದು ಮೇನ್ ಡ್ರೈನ್ ಹೋಗ್ತಾ ಇದೆ ಅಲ್ಲಿ, ಅದಕ್ಕೆ ಅಲ್ಲೇ ಮುಟ್ಟೋದು ಅಂತಲೇ ನಾವು 2 ಪ್ಲ್ಯಾನ್ ಇದೆ. ಅದರಲ್ಲಿ ಟೆಕ್ನಿಕಲ್ ಯಾವುದು ಫಿಸಿಬಲ್ ಇದೆ ಅಂತಲೇ ಈಗಾಗಲೇ ಮಾನ್ಯ ಶಾಸಕರು ಕೂಡ ಈಗ ನಿರ್ದೇಶನ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ನಿಮಗೆ ಟೆಕ್ನಿಕಲಿ ಫಿಸಿಬಲ್ ಇರ್ತದೆ ಅಂತಲೇ. ಯಾಕಂದರೆ ಇಲ್ಲಿ 2 ಒಪಿನಿಯನ್ ಇವೆ. ಸೊ 2 ಪೈಕಿ ಯಾವುದು ಇದರಲ್ಲಿ ಸೆಲೆಕ್ಟ್ ಮಾಡಬೇಕಂತಾನೆ ಅದೇ ಕನ್ಫ್ಯೂಷನ್ ಇವಾಗ ಇದೆ. ಅದಕ್ಕೂ ನಾವು ಏನಿದೆ ಸ್ಪೆಷಲ್ ಟೀಮ್ ಎಲ್ಲ ಕರೆದುಕೊಂಡು ವಾಟರ್ ಬೋರ್ಡಿಂದನೇ ಕೂಡ ಅವರಿಗೆ ಕೂಡ ಕರೆದು ಎಲ್ಲ ಲೆವೆಲ್ಸ್ ಎಲ್ಲ ನೋಡಿಕೊಂಡು, ಯಾಕಂದರೆ ಹಿಂದ್ಗಡೆಯಿಂದ ನೋಡಬೇಕಾದ್ರೆ ಅಲ್ಲಿ UGD ಪೈಪ್ಸ್ನೂ ಇವೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ಯಾವುದು ಸಾಧ್ಯ ಇದೆ ಅದನ್ನು ಇಮಿಡಿಯೇಟ್ಲಿ ನೋಡಿಕೊಂಡು 1 ಅಥವಾ 2 ದಿವಸದಲ್ಲಿನೇ ಎಲ್ಲ ಡಿಸಿಷನ್ ತೊಗೊಂಡು ಯಾವಾಗ ಇದು ಮಳೆ ಮುಗಿಯುತ್ತದೆ 2-3 ದಿವಸದಲ್ಲಿ ಇಮಿಡಿಯೇಟ್ಲಿ ನಾವು ಇದನ್ನು ಶುರು ಮಾಡಿಸ್ಕೊಂಡು ವಿದಿನ್ 3 ಮಂತ್ಸ್, 3 ತಿಂಗಳ ಒಳಗಡೆ ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಾವು ಖಂಡಿತವಾಗಿ ಕಾರ್ಪೊರೇಷನ್ ವತಿಯಿಂದಲೇ ಪ್ರಯತ್ನ ಮಾಡ್ತೀವಿ.
ಇದು ಭಾಳ ವರ್ಷದಿಂದ ಪ್ರಾಬ್ಲಮ್ ಇದೆ ಸರ್. ಯಾಕಂದ್ರೆ ಇದು ರೋಡ್ ಕೆಲಸನೂ ಆಗ್ತಾ ಇಲ್ಲ. ಯಾಕಂತಂದ್ರೆ ನೀವು ಹೋಗ್ತಾ ಬರುತ್ತೆ ಎಷ್ಟು ಮಳೆ ಬಂತು ಅಂದರೆ ಎಲ್ಲಿ ನಿಂದ್ಲಿಕ್ಕೆ ಚಾನ್ಸ್ ಇಲ್ಲ. ಅದಕ್ಕೆ ಹೋಟಿಲ್ ಈಗ ಯಾವುದನ್ನ ಒಂದು ನಿರ್ಣಯ ಮಾಡಿದ್ರೆ, ಯಾಕಂದ್ರೆ ಡ್ರೈನೇಜರ ಆಲ್ಮೋಸ್ಟ್ ಅದು ಎಲ್ಲ ಕಡೆ ಬ್ಲಾಕ್ ಆಗ್ಲಿರ್ತದೆ, ಬ್ಲಾಕ್ ಆಗಿ ಅಪ್ಪಾಗೆ ಬರ್ಲಿಕ್ತದೆ.
ಹೌದು, ಅದಕ್ಕೆ ಭಾಳ ವರ್ಷದಿಂದ ಏನು ಪ್ರಾಬ್ಲಮ್ ಇತ್ತು, ಅದಕ್ಕೆ ನಾವು ಇದು ಎಲ್ಲ ಹೋದ ವರ್ಷ ಎಲ್ಲ ಚರ್ಚೆ ಮಾಡಿದ್ಕೊಂಡು, ಯಾಕಂದರೆ ಇದಕ್ಕೂ ಭಾಳ ದುಡ್ಡು ಬೇಕಾಗ್ತದೆ, 2 ರಿಂದ 3.5 ಕೋಟಿ ತನಕ ದುಡ್ಡು ಇದಕ್ಕೆ ಬೇಕಾಗಿತ್ತು.
ಅದಕ್ಕೆ ಏನು ಫಾರ್ವರ್ಡ್ ಮಾಡ್ತೀವಿ?
ಸೊ ಅದಕ್ಕೆ ನಾವು KKRDB secretary ಸರ್ಗೆ ಲಾಸ್ಟ್ ಹೋದ ವರ್ಷ ರಿಕ್ವೆಸ್ಟ್ ಮಾಡಿಕೊಂಡು, ಮತ್ತು ಶಾಸಕರು ಕೂಡ ಇದರಲ್ಲಿ ಭಾಳಷ್ಟು ಅವ್ರ ಜೊತೆಗೆ ಮಾತಾಡಿಕೊಂಡೇ ಏನಿದೆ ದುಡ್ಡಕ್ಕೆ ನಾವು ಇದರಲ್ಲಿ ತಂದಿದ್ದೀವಿ. ಬರೀ ಇವಾಗ ಏನಿದೆ ಟೆಂಡರ್ನೂ ಆಗಿದೆ, ವರ್ಕ್ ಆರ್ಡರ್ನೂ ಕೊಟ್ಟಾಯಿತು. ಬರೀ ಯಾವುದು ಪ್ಲೇಸಲ್ಲಿ ಇದನ್ನು ಮಾಡಬೇಕಂತಾನೆ ಅಷ್ಟೇ ಅದು ನಿಂತಿದೆ. ಅದು ಒಂದು ಸತಿ ಇದು ಕೆಲಸ ಚಾಲು ಮಾಡಾದ್ಮೇಲೆ ಇದನ್ನು ಪರ್ಮನೆಂಟ್ ಪರಿಹಾರ ಇದಕ್ಕೂ ಏನಿದೆ ಖಂಡಿತವಾಗಿ ಸಿಗುತ್ತೆ.
ಇನ್ನು ಎಷ್ಟು ಎಷ್ಟು ದುಡ್ಡು ಬರ್ತೈತೆ ಸರ್?
ದುಡ್ಡು ಎಲ್ಲ ನಾವು ಇಟ್ಟಿದ್ದೀವಿ ಇವಾಗ. ಸಾಕಷ್ಟು ಸಫಿಷಿಯೆಂಟ್ ದುಡ್ಡಿದೆ, ಇದರಲ್ಲಿ ಏನು ದುಡ್ಡದು ಕೊರತೆ ಏನೂ ಇಲ್ಲ ಇವಾಗ. ಸೊ ಅದನ್ನು ಒಂದು UGD pipeline ಬರ್ತಾಯಿದೆ ಮೇಲೆ KHB ಪಾರ್ಕಿಂದನೇ, ಅದು ಕೂಡ ಓವರ್ಫ್ಲೋ ಆಗಿ ಏನು ಈಗ ಮಹಾಲಕ್ಷ್ಮಿ ಲೇಔಟ್ ಒಳಗಡೆ ನೀರು ಹೋಗಿದೆ. ಸೊ ಅದಕ್ಕೂ ಕೂಡ KKRDBಯಿಂದನೇ ಕೂಡ KRDLಗೆ ದುಡ್ಡು ಕೊಟ್ಟಿದ್ದಾರೆ. ಅದನ್ನು ಕೂಡ ಕೆಲಸ ಏನಿದೆ ಇಮಿಡಿಯೇಟಾಗಿ ಚಾಲೂ ಮಾಡಲಿಕ್ಕೆ ಕೂಡ ಮಾನ್ಯ ಶಾಸಕರು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ. ಅದನ್ನು ಕೂಡ KRDLಗೆ ನಾವು ಹೇಳಿದ್ದೀವಿ. ಸೊ ಅದು ಕೂಡ ಚಾಲೂ ಆಗ್ತದೆ. ಸೊ ಎರಡು ಏನು ಕೆಲಸ ಇದೆ ಅದು ಎಲ್ಲ ಪ್ರಾರಂಭ ಮಾಡಿ ವಿದಿನ್ 3 to 4 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿದರೆ ಇದು ಪರ್ಮನೆಂಟ್ ಏನಿದೆ ನಮ್ಮ ಈ ಏರಿಯಾಗೆ ಪರಿಹಾರ ಸಿಗುತ್ತೆ.
ಕನ್ಸನ್ ಮನೇಲಿ ಹತ್ತರು 20 ವರ್ಷದಿಂದ ನೀರು ಹೋಗ್ತಾನೆ ಇಲ್ಲ ಅಂತ ಪಾಪ ಅವರು ಹೇಳ್ತಾ ಇದ್ದಾರೆ. ನೋಡ್ಲಿಕ್ಕಾಗಲ್ಲ. ಯಾಕಂದ್ರೆ ನೀನು ನೋಡಿದ್ರು ಅವರು ML sir, ನೀವು ನೋಡಿದ್ರೆ ಅದು ಇನ್ನೂ, ಯಾಕಂದ್ರೆ ಬೆಳಗಿಂದ ಹೋಗ್ತಾ ಇದ್ದಾರೆ ನೀರು, ಇನ್ನೂ ಕಡಿಮೆ ಆಗ್ತಾ ಇಲ್ಲ. ಅದನ್ನು
ಇಲ್ಲ, ಇವಾಗ ಇವತ್ತು ಚಾಲೂ ಮಾಡಿದ್ದೀವಿ ನಾವು. ಸಕ್ಷನ್ ಪೈಪ್ಸ್ ಎಲ್ಲ ತೊಗೊಂಡು ಒಂದು ಮಷಿನ್ ತೊಗೊಂಡು ಎಲ್ಲ ನೀರು ಅದು ತೆಗೆದುಕೊಂಡು ಮತ್ತೆ ಬೇರೆ ಕಡೆ ನಾವು ಹಾಕ್ಸ್ತೀವಿ ಅದನ್ನು.
ಈ ನಮ್ಮ ಫೈರ್ ಆಫೀಸ್ ಹಿಂದುಗಡೆ ಪ್ರದೇಶದಲ್ಲಿ ಮಳೆ ಹೆಚ್ಚಿಗೆ ಆಗಿರುವುದರಿಂದ ಹೆಚ್ಚಿನ ನೀರು ಬಂದು ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ಮನೆಗಳಿಗೆ ನೀರು ನುಗ್ಗಿ ಜನರಿಗೆ ಭಾಳ ತೊಂದರೆಯಾಗಿದೆ. ಈಗಾಗಲೇ ನಿನ್ನೆ ನಮ್ಮ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ವಿಸಿಟ್ ಕೊಟ್ಟಿದ್ದಾರೆ ಮತ್ತು ಇವತ್ತು ಸಹಿತ ಅವರು ಇಲ್ಲಿಗೆ ಬಂದಿದ್ದಾರೆ. ಮತ್ತು ಈ ಒಂದು ಬಡಾವಣೆಗೆ ಸಂಪೂರ್ಣವಾಗಿ ಒಂದು ನೀರು ನುಗ್ಗದೆ ಇರುವ ಹಾಗೆ ಮಾಡುವುದಾದರೆ ಈಗಾಗಲೇ 3.5 ಕೋಟಿ ರೂಪಾಯಿಯ ಒಂದು ಚರಂಡಿಯ ಕೆಲಸ ಪ್ರಾರಂಭ ಆಗುವ ಹಂತದಲ್ಲಿದೆ. ಅದು ಟೆಂಡರ್ ಸಹಿತ ಆಗಿದೆ. ಬೇಗವಾಗಿ ಅದನ್ನು ಕಾರ್ಯರೂಪಕ್ಕೆ ತಂದು ಕೆಲಸ ಮಾಡಿದರೆ ಇದು ಸಂಪೂರ್ಣವಾಗಿ ಪರ್ಮನೆಂಟಾಗಿ ಈ ಬಡಾವಣೆಗೆ ಒಂದು ಮಳೆ ನೀರಿನ ಸಮಸ್ಯೆ ಪರಿಹಾರ ಆಗುತ್ತೆ ಅಂಥೇಳಿ ಕೂಡಲೇ ನಾವೆಲ್ಲರೂ ಕೂಡಿ, ಶಾಸಕರು, ನಾವು, ಆಯುಕ್ತರೆಲ್ಲರೂ ಕೂಡಿ ಬೇಗವಾಗಿ ಅದನ್ನು ಕಾರ್ಯರೂಪಕ್ಕೆ ತಂದು ಯಾವ ಕೆಲಸವನ್ನು ಪ್ರಾರಂಭಿಸ್ತೇವೆ ಅಂತೇಳಿ ಈ ಮುಖಾಂತರ ಹೇಳುತ್ತೇನೆ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ high tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕಾಂಟಿನೆಂಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number 9449029555, 7406215555.